ಹೇಳೋದು 1.50 ಹೇಳ್ತಾ ಇದ್ದೀವಿ.
ಹಾ ರೀ.
ನಿಮ್ಮ ಕಡೆಲಿಂತ ಏನಾರ ಬಂದ್ರಂದ್ರೆ 90,000 ಮಾಡಿಸ್ತೀವಿ.
ಹಾ ರೀ ಸರ್. ಸ್ನೇಹಿತರೆ, ಬರೀ 90,000 car
ಏನಾರ ಬಂದ್ರೆ 150 ಮಟ ಮಾಡಿಸ್ತೀವಿ.
ಸ್ನೇಹಿತರೆ, ಬರೇ 1.50ಕ್ಕೆ ನೋಡ್ರಿ, ಬರೀ 1.50ಕ್ಕೆ car.
ನಾವು ಒಂದು 1.80
1.80ರ ಮಟ ಸ್ನೇಹಿತರ, ಬರೀ 1.80ರ ಮಟ ಆಕೈತ್ ನೋಡ್ರಿ ಇದು.
ಅಂದ್ರೆ ಒಂದು 225 ಮಟ ಮಾಡಿಸ್ತೀವಿ.
ಹಾ ರೀ. ಸ್ನೇಹಿತರ, 225 ಮಟ ಆಕೈತ್ ನೋಡ್ರಿ. 225 ಮಟ ಎಕ್ದಮ್ ಮಸ್ತ್ ಐತ್ ಗಾಡಿ ನೋಡ್ರಿ. ಇಷ್ಟಕೊಂಡ್ ಗಾಡಿಗಳು ಅದಾವ. ಒಬ್ರದ್ದು ಏನ್ ರೇಟ ಏನೇನ್ ಐತಂತ ಎಲ್ಲ ಕೇಳೋಣ. ಎಲ್ಲ ಗುಡ್ ಕಂಡೀಷನ್ ವೆಹಿಕಲ್ಗಳು ಅದಾವ ನೋಡ್ರಿ. ಓಕೆ, ಹುಬ್ಳಿಯ second hand car ಶಾಪಿಗೆ ನೋಡ್ರಿ ಇಲ್ಲಿ ಐತ್ಲಾ ನೋಡ್ರಿ. ಅದು ಏನೇನ್ ರೇಟ, ನೀವು ಕಡಿಮೆ ರೇಟಿನ ಗಾಡಿಗಳೆಲ್ಲ ಮಾಡ್ರಿ ನಾತಿದ್ರಲ್ಲ, ಅದಕ್ಕೆ ಬಂದೇನೆ ನಿಮ್ ಸಲುವಾಗಿ. ಸಾವುಕಾರ ಇಲ್ಲಿ ಇರ್ತಾರ, ಇಲ್ಲಿ ಬಂದ್ ನೀವು ಮಾತಾಡ್ಬೋದು. ಓಕೆ, ನಾವೀಗ ಗಾಡಿ ನೋಡಕ್ ಹೋಗೋಣ ಬರ್ರಿ, ಸ್ಟಾರ್ಟ್ ಮಾಡೋಣ ನೋಡ್ರಿ ಸರ್. ಫಸ್ಟ್ ಯಾವ ತೋರಿಸ್ತೀರಿ, ಅಲ್ಲಿಂದ ಬರೋಣ. ಸ್ನೇಹಿತರ, ಅದ್ಭುತವಾದ ಗಾಡಿಗಳು ಅದಾವ ನೋಡ್ರಿ, ಇಷ್ಟೊಂದು ಗಾಡಿ ಅದಾವ. ಬಸವರಾಜ್ ಹುರ್ಕಡ್ಲಿ ಅವ್ರು ನಮ್ ಗಾಡಿಗಳು ತೋರ್ಸತ್ತಾರ ಸ್ನೇಹಿತರ. ಇದು ಯಾವ್ದು ಸರ್ ಫಸ್ಟ್ ಗಾಡಿ ತೋರ್ಸಾತೀರಿ?
ಸ್ಪಾರ್ಕ್.
ಹಾ ರೀ.
2008 ಮಾಡಲ್.
ಹಾ ರೀ.
ಹೇಳೋದು 1.50 ಹೇಳ್ತಾ ಇದ್ದೀವಿ.
ಹಾ ರೀ.
ನಿಮ್ಮ ಕಡೆಲಿಂತ ಏನಾರ ಬಂದ್ರಂದ್ರೆ 90,000 ಮಾಡಿಸ್ತೀವಿ.
ಹಾ ರೀ ಸರ್. ಸ್ನೇಹಿತರೆ, ಬರೀ 90,000 car ನೋಡ್ರಿ ಇಲ್ಲಿ, ಬರೀ 90,000ಕ್ಕೆ ಸಿಗ್ತೈತಿ ಇದು ನೋಡ್ರಿ ಇಲ್ಲಿ. ಸರ್, ಮಾಡಲ್ ಹೇಳ್ರಿ ಇದ್ರದ್ದು. ಇದು ಕಿಲೋಮೀಟರ್ ಎಷ್ಟಾಗೈತ್ರಿ?
ಕಿಲೋಮೀಟರ್ ಒಂದು 90,000 ಆಗಿರ್ಬೋದು.
90,000 ಆಗೈತಿ. ಆಮೇಲೆ ಇದು ಹೇಳ್ರಿ, ಎಂಜಿನ್ ಯಾವ್ದ್ರಿ ಇದು?
ಇದು ಬರಲ್ಲ ಸರ್.
ಪೆಟ್ರೋಲ್ ಡೀಸೆಲ್ ರೀ?
Petrol.
Petrol. Owner ರೀ?
ಓನರ್ second third ಇರ್ಬೋದು ಸರ್.
ಓಕೆ, second ಓನರ್ ಇರ್ಬೋದ ನೋಡ್ರಿ ಸ್ನೇಹಿತರೆ. ಬರೀ 90,000ನಾಗ ನಿಮ್ಗೆ ಗಾಡಿ ಸಿಗ್ತೈತಿ. ಬಂದು ನೀವು ವಿಸಿಟ್ ಮಾಡಿ. ಗಾಡಿ ಮಾತ್ರ ಅಡ್ಡಿ ಇಲ್ಲ, ಚಲೋ ಐತಿ. ನೆಕ್ಸ್ಟ್ ಯಾವ ತೋರಿಸ್ತೀವಿ ಸರ್ ಈಗ?
ಸರ್, ಇದು ಕ್ವಿಡ್ ರೀ.
ಹಾ, ರೆನಾಲ್ಟ್ ಕ್ವಿಡ್.
ಹಾಂ, ರಿನಾಲ್ಟ್ ಕ್ವಿಡ್ ರೀ ಇದು.
ಕ್ವಿಡ್, ಹಾ ರೀ.
2016 ಸರ್.
2016 ರೀ. ಓಕೆ.
ಇದಕ್ಕೆ ನಾವು ಹೇಳೋದು 325.
325 ರೀ.
ನಿಮ್ಮ ಕಡೆಲಿಂತ ಏನಪ್ಪ ಅಂದ್ರೆ ಒಂದು 230 ಮಟ ಮಾಡಿಸ್ತೀವಿ.
ಹಾ ರೀ. ಸ್ನೇಹಿತರೆ, 230 ಮಟ ಆಗ್ತೈತಿ ನೋಡ್ರಿ. ರೆನಾಲ್ಟ್ ಕ್ವಿಡ್ ಮಸ್ತ್ ಕಲರ್ ಐತಿ ನೋಡ್ರಿ.
Petrol, single owner.
Petrol single owner ರೀ.
ಹೌದು ಸರ್.
ಓಕೆ, ನೋಡಿ ಸ್ನೇಹಿತರೆ, ಪೆಟ್ರೋಲ್ ಸಿಂಗಲ್ ಓನರ್ ನೋಡ್ರಿ. ಎಲ್ಲ ಇದಕ್ಕೆಲ್ಲ ಎಕ್ಸ್ಟ್ರಾ ಖರ್ಚು ಮಾಡ್ಯಾರ, ಮತ್ತೆ ಅದೇನ್ ಇದನ್ನ ಹಿಡಿಯಂಗಿಲ್ಲ ನೋಡ್ರಿ. ಇಂಟೀರಿಯರ್ ಹೆಂಗೈತಿ. ಓಕೆ, ನೆಕ್ಸ್ಟ್ ಯಾವ ತೋರ್ಸತ್ತೀರಿ ಸರ್ ಈಗ?
ಇದು 2011 ಮಾಡಲ್ ಸರ್.
2011 ಮಾಡಲ್, second ಓನರ್ ರೀ.
second ಓನರ್ ಇದೆ. ನಾವು ಹೇಳೋದು 265.
265. ಓಕೆ, ನೋಡಿ ಸ್ನೇಹಿತರೆ.
ಕಡೆಲಿಂತ ಏನಾದ್ರು ಬಂದರೆ
ಹಾ ರೀ.
290 ಮಟ ಮಾಡಿಸ್ತೀವಿ.
290 ಮಟ ಆಗ್ತದ ನೋಡಿ ಸ್ನೇಹಿತರೆ.
5 ಸೀಟರ್ ಇದೆ.
ನೋಡ್ರಿ, 5 ಸೀಟರ್,
ಕಂಪ್ನಿದ ಗ್ಯಾಸ್ ಟ್ಯಾಂಕ್ ಇದೆ.
ಗ್ಯಾಸ್ ಟ್ಯಾಂಕ್ ಐತ್ರಿ.
ಹೌದು ಸರ್.
ಓಕೆ, ಕಂಪ್ನಿ ವತಿಯಿಂದನೂ ಬಂದೈತಿ.
ಹೌದು
ಓಕೆ, ನೆಕ್ಸ್ಟ್ ರೀ.
ಸರ್. ಇದು 2013 model sir.
2013 ಮಾಡಲ್. ಹಾ ರೀ.
ಟಾಪ್ ಎಂಡ್ ಇದೆ ಸರ್.
ಹಾ ರೀ.
ರೇಟ್ ಹೇಳೋದು ಇದಕ್ಕೆ ನಾವು 235, ಸಾರಿ, 335.
235, 335.
ಹಾಂ.
ಹಾ,
ಇದೇನಾದ್ರು ನಿಮ್ಮ ಕಡೆಯಿಂದ ಬಂದ್ರೆ ಒಂದು 250.
250 ಮಟ ಆಗ್ತೈತಿ ಸ್ನೇಹಿತರ, ಬರೀ 250 ಮಟ ಆಗ್ತೈತೆ ಅಂತ ನೋಡ್ರಿ. ಎಕ್ದಮ್ ಮಸ್ತ್ ಐತಿ ಗಾಡಿ.
ಇಂಟೀರಿಯರ್ ನೋಡ್ರಿ, ಇಂಟೀರಿಯರ್ನು ಸಾಲಿಡ್ ಐತಿ. ಓಕೆ, ಪೆಟ್ರೋಲ್ ಇಂಜಿನ್ ರೀ?
ಹಾಂ, ಇಲ್ಲ ಸರ್, ಡೀಸೆಲ್.
ಡೀಸೆಲ್ ಇಂಜಿನ್ ಸ್ನೇಹಿತರೆ, ಡೀಸೆಲ್ ಇಂಜಿನ್ ಅಂತ ನೋಡ್ರಿ ಇದು ಡೀಸೆಲ್ ಇಂಜಿನ್. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಹೇಳ್ರಿ ಈ ಥರದ್ದು ಏನೈತ್ರಿ?
ಇದು ಲಿನಿಯಾ ಸರ್.
ಹಾ ರೀ.
ಪೇಟ್ ಕಂಪ್ನಿ ರೀ.
ಹಾ ರೀ.
ಇದು 2009 ಮಾಡಲ್.
ಹಾ ರೀ.
ಇದಕ್ಕೆ ಹೇಳೋದು 290 ರೀ.
290.
ಹಾಂ ಸರ್.
ಹಾ ರೀ.
ನಿಮ್ಮ ಕಡೆಲಿಂತ ಏನಾರ ಬಂದ್ರಂದ್ರೆ ಒಂದು 225 ಮಟ್ಟ ಮಾಡಿ.
ಹಾ ರೀ. ಸ್ನೇಹಿತರೆ, 225 ಮಟ ಹಾಕೈತ್ ನೋಡ್ರಿ. 225 ಮಟ ಎಕ್ದಮ್ ಮಸ್ತ್ ಐತಿ ಗಾಡಿ ನೋಡ್ರಿ. ಇಂಟೀರಿಯರ್ ನೋಡ್ಬೋದು ನೀವು ಇಲ್ಲಿಂದ. ಇಂಟೀರಿಯರ್ ನೋಡ್ರಿ ಹೆಂಗಿಟ್ಟಾರ, ಎಕ್ದಮ್ ಜಬರ್ದಸ್ತ್ ಐತಿ ಇಂಟೀರಿಯರ್. 225, 220 ಮಟ ಹಾಕೈತ್ ಸ್ನೇಹಿತರೆ. ನೆಕ್ಸ್ಟ್ ಯಾವ್ದು ಸರ್ ಇದ?
ಸನ್ನಿ ಸರ್.
ಹಾ ರೀ.
Sunny vehicle, AMT sir, auto gear.
ಹಾ ರೀ, ಹಾ ರೀ, ಆಟೋಮೆಟಿಕ್ ರೀ.
ಹಾಂ, ಇದು 2013 ಮಾಡಲ್ ಸರ್.
ಓಕೆ. ಹಾ ರೀ.
ಹೇಳೋದು ನಾವು ಇದಕ್ಕೆ 370 ಸರ್.
370.
ಹಾಂ, 370 ಹೇಳ್ತೇವೆ.
ಓಕೆ. ಹಾ ರೀ.
ನಿಮ್ಮ ಕಡೆಲಿಂತ ಏನಾರ ಬಂದ್ರೆ ಒಂದು 320, ಬೇಕಾದ್ರೆ 3 ಒಳಗೂ ಟ್ರೈ ಮಾಡ್ಕೊಡ್ತೀನಿ.
ಅಷ್ಟು ಮಟ ಆಗ್ತೈತಿ ಸ್ನೇಹಿತರೆ. ಆದಷ್ಟು 3 ಒಳಗೂ ಮಾಡ್ಕೊಡ್ತಾರಂತ ನೋಡ್ರಿ. ಇಂಟೀರಿಯರ್ ನೋಡ್ರಿ ಹೆಂಗೈತಿ.
ಡೀಲ್.
ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಇದು ಯಾವ್ದ್ರಿ ಇದ?
ಸರ್, ಇದು ಮಾರುತಿ ಆಲ್ಟೋ 800 ಸರ್ ಇದು.
ಮಾರುತಿ 800 ಆಲ್ಟೋ.
ಹಾಂ, 2016 ಮಾಡಲ್ ಸರ್ ಇದು.
ಓಕೆ, 2016 ಮಾಡಲ್ ರೀ.
ಇದು 3,40,000 ಹೇಳ್ತೀವಿ ಸರ್.
3,40,000 ಹೇಳ್ತೀರಿ.
ನಿಮ್ಮ ಕಡೆಲಿಂತ ಏನಾದರೂ ಬಂದರೆ 225 ಮಾಡಿಸ್ಕೊಡ್ತೀನಿ ಸರ್.
ಬರೀ 225ಕ್ಕೆ, 2.25ಕ್ಕೆ ಹಾಕಿದ ನೋಡಿ ಸ್ನೇಹಿತರ. ವೈಟ್ ಐತಿ, ನಮ್ಗೆ ಕಲರ್ ಕಂಡೀಷನ್ ಐತಿ, ಇಂಟೀರಿಯರ್ನು ಓಕೆ ನೋಡ್ರಿ. ನೆಕ್ಸ್ಟ್ ರೀ.
ನೆಕ್ಸ್ಟ್.
ಓಕೆ ಓಕೆ, ಎರಡನೇ ಲೈನ್ ಇಲ್ಲಿಂದ ಸ್ಟಾರ್ಟ್ ಏನ್ರಿ ಇದು
ಇಲ್ಲ, ಎರಡು ಕಟ್ಟಿಸಿದ್ದಾರೆ ಇಲ್ಲಿ.
ಸ್ನೇಹಿತರೆ? ನೆಕ್ಸ್ಟ್ ನೋಡ್ರಿ ಇದು Renault Kwid.
ಇದು Renault Kwid sir.
Okay, 2020 model, single owner.
2020 model sir. 20 model, single owner ಇದೆ. Rate ಇದಕ್ಕೆ ನಾವು 480 ಹೇಳ್ತೀವಿ ರೀ.
ಹಾ ರೀ.
ಬಟ್ ನಿಮ್ಮ ಕಡೆಲಿ ಅಂತ ಏನಾದ್ರು ಬಂದರೆ 4, 4.10 ಮಟ್ಟ ಮಾಡಿಸ್ಕೊಡ್ತೀವಿ.
ಓಕೆ, ಡೀಸೆಲ್ ಅಂಡ್ ಪೆಟ್ರೋಲ್ ರೀ ಇದು?
ಪೆಟ್ರೋಲ್.
ಪೆಟ್ರೋಲ್. ಆಪರೇಟೆಡ್ ಕಿಲೋಮೀಟರ್ ಈ ಥರದ?
ಇದ್ರದ್ದು 75 ಆಗಿದೆ.
75 ಸ್ನೇಹಿತರೆ, 75 kilometre, 75,000 kilometre ಆಗಿದೆ. ನೆಕ್ಸ್ಟ್ ರೀ.
ಇದು 2011 ಸರ್ ಇದು.
2011 ರೀ.
ಹಾಂ, ಹೇಳೋದು ಇದಕ್ಕೆ ನಾವು 250 ಹೇಳ್ತೀವಿ ಸರ್.
ಹಾ ರೀ. 250. ಓಕೆ ಓಕೆ,
ನಿಮ್ಮ ಕಡೆಲಿ ಅಂತ ಏನಾದ್ರು ಬಂದ್ರೆ ಸರ್, ನಾವು ಒಂದು 180.
1.80ರ ಮಟ್ಟ ಸ್ನೇಹಿತರ, ಬರೀ 1.80ರ ಮಟ್ಟ ಆಗೈತೆ ನೋಡ್ರಿ ಇದು. ಇದು ಪೆಟ್ರೋಲ್ ಅಂಡ್ ಡೀಸೆಲ್ ರೀ?
ಪೆಟ್ರೋಲ್.
ಪೆಟ್ರೋಲ್. ಓಕೆ, ನೋಡಿ ಸ್ನೇಹಿತರೆ, ಇಂಟೀರಿಯರ್ ಹಿಂಗೈತಿ. ನೆಕ್ಸ್ಟ್ ರೀ.
ಇದು ರಿನಾಲ್ಟ್ ಕ್ಯಾಪ್ಚರ್ ಸರ್ ಇದು.
ರೆನಾಲ್ಡ್ ಕ್ಯಾಪ್ಚರ್. ಹಾ ರೀ.
ಫುಲ್ಲಿ ಲೋಡೆಡ್ ಸರ್.
ಹಾ, ಫುಲ್ಲಿ ಲೋಡೆಡ್ ಗಾಡಿ, Single owner ರೀ.
Single owner sir. ಹಾಂ, ರನ್ನಿಂಗ್ 75,000 ಆಗಿದೆ ಸರ್.
ಹಾ, ಪೆಟ್ರೋಲ್ ಅಂಡ್ ಡೀಸೆಲ್ ರೀ ಇದು?
ಇದು diesel version sir.
Diesel version.
Top end ಇದೆ ರೀ, ಪುಷ್ button ಇದೆ ಅದು.
Okay okay,
ಇದಕ್ಕೆ ನಾವು 750 ಹೇಳ್ತೀವಿ ಸರ್.
750.
ಹಾಂ, ನಿಮ್ಮ ಕಡೆಲಿಂತ ಏನಾದ್ರು ಬಂದರೆ ಒಂದು 625 ಮಟ್ಟ ಮಾಡಿಸ್ತೀವಿ.
ಓಕೆ, 625 ಮಟ್ಟ ಮಾಡ್ತಾರ ನೋಡಿ. Single owner, top end model ನೋಡ್ರಿ. ಎಲ್ಲ ಇಂಟೀರಿಯರ್ ನೋಡ್ರಿ, ಒಳಗೆಲ್ಲ ಪಾಶ್ ಐತಿ ಗಾಡಿ. ಓಕೆ, ನೆಕ್ಸ್ಟ್ ಯಾವ್ದು ತೋರ್ಸತ್ತೀರಿ ಸರ್ ಈಗ?
ಸರ್, ಇದು Triber sir.
ಹಾ ರೀ.
Triber 2022 sir ಇದು.
2022, ಓಕೆ.
ರೇಟ್ ನಾವು ಹೇಳೋದು 750 ಸರ್ ಇದು.
ಹಾ ರೀ.
ನಿಮ್ಮ ಕಡೆಲಿಂತ ಏನಾರ ಬಂದ್ರೆ ಒಂದು 630, 35 ಮಟ್ಟ ಮಾಡಿಸ್ಕೊಡ್ತೀವಿ. ಬರೀ 21,000 ಕಿಲೋಮೀಟರ್ ಓಡಿದೆ.
ಓಕೆ ಸ್ನೇಹಿತರೆ, ಬರೀ 21,000 ಕಿಲೋಮೀಟರ್ ಹೋಗೈತೆ ಅಂತ ನೋಡ್ರಿ.
Fully loaded sir.
Fully loaded ಗಾಡಿ, ಎಲ್ಲ ಫಾಸ್ಟ್ ಐತಿ ಗಾಡಿ.
ಹಾಂ ಸರ್.
ಇಂಟೀರಿಯರ್ ನೋಡ್ರಿ. Okay, next.
Maruti Eeco sir.
Maruti Eeco.
ಹಾಂ, 2020 model sir.
Okay, 2020 model, single owner.
Single owner. Rate ಹೇಳೋದು ನಾವು 5,25,000 ಸರ್.
5,25,000 ಹೇಳ್ತಾರೆ.
ಇದಕ್ಕೆ ನಿಮ್ಮ ಕಡೆಲಿಂತ ಏನಾರು ಬಂದರೆ ನಾವು ಒಂದು 4.30, 35 ರೂಪಾಯಿ ಮಾಡಿಸ್ತೀವಿ.
ಸ್ನೇಹಿತರೆ, 4.30, 35 ಮಟ್ಟ ಮಾಡ್ಕೊಡ್ತಾರೆ ನೋಡ್ರಿ. Single owner. Okay, good condition ಐತಿ ಗಾಡಿ. ನೆಕ್ಸ್ಟ್ ರೀ.
ಬೆಂಜಾಯ್ ಸರ್.
ಹಾ ರೀ.
ಇದು 2016 ಮಾಡಲ್ ಸರ್.
2016 ಮಾಡಲ್ ರೀ. ಓಕೆ.
ಹೇಳೋದು ನಾವು ನಿಮಗೆ 425 ಹಿಂಗೆ ಹೇಳ್ತೀವಿ ಸರ್ ರೇಟ್.
425.
ಹಾಂ, ಏನೋ ನಿಮ್ಮ ಕಡೆಲಿಂತ ಬಂದರೆ ಒಂದು 3, 3.25ಕ್ಕೂ ಮಾಡಿಸ್ಕೊಡ್ತೀವಿ.
ಹಾ ರೀ. 3, 3.25 ಮಟ್ಟ ಆಗ್ತೈತ್ರಿ. ಆಮೇಲೆ 7 seat, single owner.
7 seater vehicle sir.
Okay, ನೋಡಿ ಸ್ನೇಹಿತರೆ, ಗುಡ್ ಕಂಡೀಷನ್ ಐತಿ ಗಾಡಿ. ನೆಕ್ಸ್ಟ್ ರೀ.
Charlotte Beat sir.
ಹಾ ರೀ.
2012 model.
2012 ಮಾಡಲ್ ರೀ. ಓಕೆ,
ರೇಟ್ ಹೇಳೋದಕ್ಕೆ ನಾವು 250 ಹೇಳ್ತೀವಿ ಸರ್ ರೇಟು.
250.
ಹಾಂ ಸರ್.
ಓಕೆ.
ಇದಕ್ಕೆ ನಿಮ್ಮ ಕಡೆಲಿಂತ ಏನಾರ ಬಂದರೆ 150 ಮಟ್ಟ ಮಾಡಿಸಿ.
ಸ್ನೇಹಿತರೆ, ಬರೇ 1.50ಕ್ಕೆ ನೋಡ್ರಿ, ಬರೀ 1.50ಕ್ಕೆ ಕಾರ ನೋಡ್ರಿ ಇಲ್ಲಿ. ಓಕೆ, ನೆಕ್ಸ್ಟ್ ರೀ. ಓಕೆ, ನೆಕ್ಸ್ಟ್ ಯಾವ ತೋರ್ಸತ್ತೀರಿ ಈಗ?
Mahindra XUV 500.
Mahindra XUV 500 ನೋಡಿ ಸ್ನೇಹಿತರೆ.
XUV 500.
ಓಕೆ.
2016 model sir.
2016 ಮಾಡಲ್ ರೀ. Okay.
Single owner sir.
Single owner.
ಇದಕ್ಕೆ ನಾವು ಹೇಳೋದು 10.25 ಸರ್.
10.25 ರೀ. ಹಾ ರೀ.
ನಿಮ್ಮ ಕಡೆಲಿಂತ ಏನಾದ್ರು ಬಂದರೆ ಒಂದು 850 ಮಟ್ಟ ಮಾಡಿಸಿ.
ಹಾ ರೀ. ಸ್ನೇಹಿತರೆ, 850 ಮಟ ಮಾಡ್ಕೊಡ್ತಾರ ನೋಡ್ರಿ. ಎಕ್ದಮ್ ಜಬರ್ದಸ್ತ್ ಐತಿ ಗಾಡಿ. ನೆಕ್ಸ್ಟ್ ರೀ. ಓಕೆ.
ಇದು 2020 model sir. ಹಾಂ Sir.
2020 model. Okay.
ಇದಕ್ಕೆ ಹೇಳೋದು ನಾವು 525 ಸರ್.
525. ಓಕೆ.
ನಿಮ್ಮ ಕಡೆಲಿಂತ ಏನಾದ್ರು ಬಂದರೆ ಒಂದು 370, 75 ಮಟ್ಟ ಮಾಡಿಸಿ.
ಓಕೆ, ನೋಡಿ ಸ್ನೇಹಿತರೆ, ಅತಿ ಕಡಿಮೆ ಒಳಗೆ ಮಾಡ್ಕೊಡ್ತಾರೆ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ. ಇಂಟೀರಿಯರ್ ನೋಡ್ರಿ. ಓಕೆ, ನೆಕ್ಸ್ಟ್ ಗಾಡಿ ಹಚ್ಚಾಕ ಜಾಗ ಇಲ್ಲ, ಅಷ್ಟು ಗಾಡಿ ಬಂದ ಸ್ನೇಹಿತರೆ ಇವ್ರು ಶಾಪ್ ಒಳಗ ನೋಡ್ರಿ. ಈಗ ಎರಡ್ ಲೈನ್ ಮುಗ್ದು ಸ್ನೇಹಿತರೆ, ಈಗ ಫಸ್ಟ್ ಲೈನ್ ಇಂದ ಬರ್ತೇವೆ ನಾವ್ ಈಗ ನೋಡ್ರಿ. ಇದೇನೈತ್ಲ, ಇದ ಧಾರವಾಡ ಕಡೆ ಹೋಗೋ ರೋಡ, ಇದ Hubli ಕಡೆ ಹೋಗೋ ರೋಡ ನೋಡ್ರಿ. ಜಬರ್ದಸ್ತ್ car mela ಸ್ನೇಹಿತರೆ. ಹೋಟೆಲ್ ಪಕ್ಕದಲ್ಲಿ ನೋಡಿ ಸ್ನೇಹಿತರೆ, ಇದ ಬ್ಯಾಕ್ ಸೈಡ್ ನವೀನ್ ಹೋಟೆಲ್ ಐತಿ, ಅದ್ರ ಅಲ್ಲೇ ಬಾಜುಕ್ನ ಬರ್ತೈತಿ ಇದು Shri Balaji auto car seller. Next ಯಾವ್ದು ಹೇಳತ್ತೀರಿ ಸರ್?
ಸರ್, ಇದು ವ್ಯಾಗನ್ಆರ್.
ವ್ಯಾಗನಾರ್. ಹಾ ರೀ.
2016 ಮಾಡಲ್.
2016 ಮಾಡಲ್ ರೀ.
Single owner.
Single owner. ಹಾ ರೀ.
ಹೇಳೋದು ನಾವು 4.5 ಹೇಳ್ತೀವಿ ಸರ್.
4.5 ಹೇಳ್ತೀರಿ.
ಕಡೆಲಿಂತ ಬಂದ್ರೆ ಒಂದು 3.5 ಮಾಡಿಸ್ಕೊಡ್ತೀವಿ ಸರ್.
ಸ್ನೇಹಿತರೆ, 3.5 ಮಾಡಿಸ್ಕೊಡ್ತಾರ ನೋಡ್ರಿ, ಸ್ವಲ್ಪ ಕಡಿಮೆ ಬೆಲೆ ಒಳಗೆ. ಓಕೆ, ನೆಕ್ಸ್ಟ್ ರೀ.
Next.
Sir, ಇದು 2012 ಮಾಡಲ್.
2012 ಮಾಡಲ್. ಹಾ ರೀ.
ನಾವು ರೇಟ್ ಹೇಳೋದು ಇದಕ್ಕೆ 3,40,000 ಹೇಳ್ತೀವಿ ಸರ್.
ಹಾ ರೀ.
ನಿಮ್ ಕಡೆಲಿಂದ ಏನಾದ್ರು ಬಂದ್ರೆ ಒಂದು 2.20, 25 ಅಂತ ಮಾಡ್ತೀವಿ.
ಸ್ನೇಹಿತರೆ, 2.25 ಮಟ ಮಾಡ್ಕೊಡ್ತಾರ ನೋಡ್ರಿ. ಇಲ್ಲಿ ಬಂದ್ರೆ ಇನ್ನೂ ನೆಗೋಷಿಯಬಲ್ ಆಗ್ತೈತೆ ನೋಡ್ರಿ. ರೆಡ್. ನೆಕ್ಸ್ಟ್ ರೀ.
ಇದು 2018 ಸರ್.
2018 ಸ್ನೇಹಿತರೆ, ಸಿಂಗಲ್ ಓನರ್. ಹಾ ರೀ.
ರೇಟ್ ಹೇಳೋದು ನಾವು ನಿಮ್ಗೆ 5.5 ಹೇಳ್ತೀವಿ ಸರ್.
ಹಾ ರೀ.
ನಿಮ್ ಕಡೆಯಿಂದ ಏನಾದ್ರು ಬಂದ್ರೆ ಒಂದು 4.5, 4.75 ಮಾಡ್ತೀವಿ.
ಕಡಿಮೆ ಆಗ್ತೈತಿ. ಓಕೆ, ನೆಕ್ಸ್ಟ್ ರೀ.
ಇದು 2009 ಸರ್.
2009 ರೀ.
ಸರ್.
ಹಾ ರೀ.
ಇದಕ್ಕೆ ರೇಟ್ ಹೇಳೋದು ನಾವು 3.5 ಹೇಳ್ತೀವಿ ಸರ್.
ಹಾ ರೀ.
ನಿಮ್ ಕಡೆಲಿಂದ ಏನಾದ್ರು ಬಂದ್ರೆ ಒಂದು 2.5 ಅಂತ ಮಾಡ್ತೀವಿ.
ಓಕೆ, ಡೀಸೆಲ್ ಇಂಜಿನ್, ಪೆಟ್ರೋಲ್ ರೀ ಇದು? ಡೀಸೆಲ್ ಸ್ನೇಹಿತರೆ, ಡೀಸೆಲ್ ಇಂಜಿನ್ ನೋಡ್ರಿ, ಭಾಳ ಕಡಿಮೆ ಒಳಗೆ ಆಗ್ತೈತಿ ಇದು. ನೆಕ್ಸ್ಟ್ ರೀ.
ಇದು 2010 ಮಾಡಲ್.
ಸ್ವಿಫ್ಟ್ ಏನ್ರಿ ಇದು?
ಸ್ವಿಫ್ಟ್.
ಹಾ ರೀ, ಹಾ ರೀ.
ಐದಕ್ಕೆ ಐದು ಮ್ಯಾಗ್ ವೀಲ್ ಇದೆ ಸರ್.
ಐದಕ್ಕೆ ಐದು ಮ್ಯಾಗ್ ವೀಲ್ ಅದಾವ ನೋಡ್ರಿ ಸ್ನೇಹಿತರೆ. ಓಕೆ.
ರೇಟ್ ನಾವು 4,25,000 ಹೇಳ್ತೀವಿ ಸರ್.
ಹಾ ರೀ.
ನಿಮ್ ಕಡೆಲಿಂದ ಬಂದ್ರೆ ಒಂದು 3, 3.10ಕ್ಕೆ ಮಾಡಿಸ್ಕೊಡ್ತೀವಿ.
ಸ್ನೇಹಿತರೆ ನೋಡ್ರಿ, ಇನ್ನೂ ಕಡಿಮೆ ಆಗ್ತೈತಿ ಇದು, ಭಾಳ ಕಡಿಮೆ ಆಗ್ತೈತಿ. ಓಕೆ, ನೆಕ್ಸ್ಟ್ ರೀ, ಎಲ್ಲೋ ಬೋರ್ಡ್. ಬಾಡಿಗೆ ಹೊಡೆಯವ್ರದು ಏನ್ರ ತಗೊಳ್ಳೋರ್ ಇದ್ರ ತಗೋರಿ.
2016 ಸರ್.
2016 ರೀ.
ಹೇಳೋದು 4,25,000 ಸರ್.
ಹಾ ರೀ.
ರೇಟ್ ನಿಮ್ಗೆ ಆಗೋದು ಇದು ಒಂದು 3.25, 3.30 ಮಟ ಮಾಡಿಸ್ತೀವಿ.
ಹಾ ರೀ. ಓಕೆ, ನೆಕ್ಸ್ಟ್ ರೀ, ಇದು ಎಲ್ಲೋ ಬೋರ್ಡ್ ನೋಡ್ರಿ.
2019 ಸರ್.
2019. ಓಕೆ.
2019, second ಓನರ್ ಇದೆ ಸರ್.
ಹಾ ರೀ.
ರೇಟ್ ಹೇಳೋದು ನಾವು 6,25,000.
6,25,000.
ನಿಮ್ ಕಡೆಲಿಂದ ಏನಾದ್ರು ಬಂದ್ರೆ ಒಂದ್ 5, 5.10 ಮಟ ಮಾಡ್ತೀವಿ.
ಇನ್ನೂ ಕಡಿಮೆ ಆಕೈತ್ರಿ. ಓಕೆ, ನೆಕ್ಸ್ಟ್ ರೀ, ಇದು ನೋಡ್ರಿ.
ಇದು 2018 ಮಾಡಲ್ ಸರ್.
2018 ಮಾಡಲ್ ರೀ.
5,25,000 ಹೇಳ್ತೀವಿ ಸರ್.
5 ಲಕ್ಷದ 5,25,000.
25,000 ಹೇಳ್ತೀವಿ. ನಿಮ್ ಕಡೆಲಿಂದ ಏನಾದ್ರು ಬಂದ್ರೆ ಒಂದು 4.5.
4.5 ಮಟ ಆಗ್ತೈತ್ರಿ. ಡೀಸೆಲ್ ಇಂಜಿನ್ ರೀ?
ಹಾ, ಡೀಸೆಲ್.
ಓಕೆ, ನೆಕ್ಸ್ಟ್ ರೀ.
2014 ಮಾಡಲ್.
2014 ಮಾಡಲ್, ಸಿಂಗಲ್ ಓನರ್ ರೀ.
ಹೇಳೋದು 3,75,000.
ಹಾ ರೀ.
ಆಗೋದೇನಾದ್ರು ಒಂದು ನಿಮ್ಗೆ 2.70, 75 ಮಟ ಮಾಡಿಸ್ಬೇಕು.
ಓಕೆ, ನೆಕ್ಸ್ಟ್ ರೀ.
ಇದು 2009, 10 ರಿಜಿಸ್ಟ್ರೇಷನ್ ಸರ್.
ಹಾ ರೀ.
ಇದಕ್ಕೆ ಹೇಳೋದು ನಾವು 3.25 ಹೇಳ್ತೀವಿ ಸರ್.
3.25 ಹೇಳ್ತೀರಿ. ಹಾ ರೀ.
ಆಗೋದೇನಾದ್ರೂ ನಿಮ್ಗೊಂದು 2.25, 2.30 ಕೂಡ ಮಾಡಿಸ್ಬೇಕು.
ಓಕೆ, ಕಲರ್ ಗುಡ್ ಐತಿ, ಕಂಡೀಷನ್ ಗುಡ್ ಐತಿ. ನೆಕ್ಸ್ಟ್ ರೀ. ಹಾ ರೀ.
2023.
ಹಾ ರೀ.
ಹೇಳೋದು ನಾವು 7,90,000 ಹೇಳ್ತೀವಿ ಸರ್.
ಹಾ ರೀ.
ನಿಮ್ ಕಡೆಲಿಂದ ಏನಾದ್ರು ಬಂದ್ರೆ ಒಂದು 6.70, 75 ಮಟ.
ಓಕೆ, ಗಾಡಿ ಕಲರ್ನು ಮಾರಿ ಮಸ್ತ್ ಐತಿ. ನೆಕ್ಸ್ಟ್ ರೀ.
ಇದು 2022.
ಹಾ ರೀ.
ಹೇಳೋದು ನಾವು 5.5 ಸರ್.
ಹಾ ರೀ.
ನಿಮ್ ಕಡೆಲಿಂದ ಏನಾರ ಬಂದ್ರೆ ಒಂದು 4.25 ಮಟ ಮಾಡಿಸ್ಕೊಡ್ತೀವಿ.
ಓಕೆ ಸ್ನೇಹಿತರೆ ನೋಡ್ರಿ, ಭಾಳ ಕಡಿಮೆ ಒಳಗೆ ಆಗ್ತೈತದ. ನೆಕ್ಸ್ಟ್ ರೀ.
ಇದು 2016, 17 ರಿಜಿಸ್ಟ್ರೇಷನ್ ಸರ್.
ಹಾ ರೀ.
ಹೇಳೋದು ನಾವು 3.5 ಸರ್.
ಹಾ ರೀ.
ನಿಮ್ ಕಡೆಲಿಂದ ಏನಾದ್ರು ಬಂದ್ರೆ 2.25 ಮಟ ಮಾಡಿಸ್ಕೊಡ್ತೀವಿ ಸರ್.
ಎರಡು 2.25 ರೀ ಬರೇ ಸ್ನೇಹಿತರೆ, ಬರೇ 2.25 ಅಂತ ನೋಡ್ರಿ.
25.
ಓಕೆ, ನೆಕ್ಸ್ಟ್ ರೀ.
ಇದು Celerio sir.
Celerio.
AMT auto gear sir.
Auto gear, okay.
2016, single owner.
ಹಾ ರೀ.
ಬರೀ 45,000 ಕಿಲೋಮೀಟರ್ ಓಡಿದೆ ಸರ್.
ಹಾ ರೀ, ಭಾಳ ಕಿಲೋಮೀಟರ್ ಆಗಿಲ್ರಿ. ಹಾ ರೀ.
5,25,000 ಹೇಳ್ತಾರೆ ಸರ್.
ಹಾ ರೀ.
ನಿಮ್ ಕಡೆಯಿಂದ ಬಂದ್ರೆ ಒಂದ್ 3.5, 3.60ಕ್ಕೂ ಮಾಡಿಸ್ಕೊಡ್ತೀವಿ.
Yes sir, okay, good good price.
ಇದು i10 sir.
i10.
AMT.
AMT.
ಇದಕ್ಕೆ ನಾವು ಹೇಳೋದು 3,25,000 ಸರ್.
ಹಾ ರೀ.
ನಿಮ್ ಕಡೆಲಿಂದ ಏನಾರ ಬಂದ್ರೆ ಒಂದ್ 2.40, 45ಕ್ಕೂ ಮಾಡಿಸ್ಕೊಡ್ತೀವಿ.
ಓಕೆ ಸ್ನೇಹಿತರೆ, ನೋಡ್ರಿ, ಇಷ್ಟು ಗಾಡಿಗಳು ಅದಾವ ಇವ್ರ ಕಡೆ. ಬಂದ್ ನೀವು ಭೇಟಾಗ್ರಿ. ಒಂದರ ಕಡೆ ಇನ್ನೂ ರೇಟ್ ಕಡಿಮೆ ಆಕೈತಿ ನಿಮಗೆ. ಇನ್ನೂ ಮತ್ತೆ ಹೊಸ ಹೊಸ ಗಾಡಿಗಳು ಬರ್ತಿರ್ತಾವ ಇವ್ರ ಕಡೆ, ಬರ್ತಿರ್ತಾವ. ಪ್ರತಿ ವೀಕ್ 15 ದಿವಸಕ್ಕೊಮ್ಮೆ ಗಾಡಿಗಳೆಲ್ಲ ಚೇಂಜ್ ಆಗ್ತಿರ್ತಾವ ನೋಡ್ರಿ ಸ್ನೇಹಿತರೆ.
ನಮ್ಮ ಹತ್ರ 80,000ಲಿಂದ ಒಂದು 25-30 ಲಕ್ಷ ಮಟ ಐತೆ ಸರ್.
ಓಕೆ, ನೋಡಿ ಸ್ನೇಹಿತರೆ, 80,000ದಿಂದ ಸ್ಟಾರ್ಟ್ ಆಗಿ 30 ಲಕ್ಷ ಮಟ್ಟ car ಇವ್ರ ಕಡೆ ಸಿಗ್ತಾವ ನಿಮಗೆ, ಗುಡ್ ಕಂಡೀಷನ್. ನೋಡ್ರಿ, ಬರ್ರಿ, ವಿಸಿಟ್ ಮಾಡ್ರಿ. ನಿಮಗೆ ಯಾವ ಗಾಡಿ ಬೇಕಾ ತಗೋರಿ. ಸೂಪರ್ ಕಾರ್ಗಳು ಅದಾವ ನೋಡ್ರಿ ಸ್ನೇಹಿತರೆ, ನಿಮಗೆ ಯಾವ ಬೇಕೋ ತಗೋರಿ. ನೋಡ್ರಿ, ಬೇಕಾದ ಕಲರಿನ ಗಾಡಿಗಳು ನೀವು ತಗೋಬಹುದು. ಎಲ್ಲ ವೆಲ್ ಮೇಂಟೈನ್ ಗಾಡಿಗಳು ರೀ ಇವೆಲ್ಲ, ವೆಲ್ ಮೇಂಟೈನ್.
ಹೌದು ಸರ್.
ಓನರ್ ಅದಾರ ಬಾಲಾಜಿ ಕಾರ್ ಸೇಲರ್ಸ್. ಇವ್ರ ಕಡೆ ಕೇಳೋಣ. ಕಾರ ತಗೋಬೇಕು ಸರ್, ಈಗ ನಿಮ್ ಕಡೆ ನಾವು ನಮ್ದು ಹಳೆ ಗಾಡಿ ಮಾರ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ?
ಏನಿಲ್ಲ ಸರ್, ನಿಮ್ದು ಅದ ನಮಸ್ಕಾರ.
ಹಾ ರೀ.
ನೀವು ಎಕ್ಸ್ಚೇಂಜು ಮಾಡ್ಕೋಬಹುದು.
ಹಾ ರೀ.
ಹಳೆ ಗಾಡಿ ಕೊಟ್ಟು ನಮ್ ಕಡೆ ಯಾವ ಗಾಡಿ ಲೈಕ್ ಆಕೈತೆ ಅದನ್ನು ತಗೋಬಹುದು.
ಹಾ ರೀ.
ಪ್ಲಸ್ ನಮ್ ಕಡೆ ಲೋನ್ ಫೆಸಿಲಿಟಿ ಅದ.
ಹಾ ರೀ.
ಆಮ್ಯಾಗ ಇನ್ಸೂರೆನ್ಸು ಮಾಡಿಸ್ಕೊಡ್ತೇವೆ.
ಹಾ ರೀ.
ಆಮ್ಯಾಗ ನಿಮಗ ಇನ್ನೊಂದೇನ್ರಿ, ಗಾಡಿದ ಡೀಟೇಲು ಸಿಗ್ತದ ನಮ್ ಕಡೆ.
ಹಾ ರೀ.
ಪ್ಲಸ್ ಡಾಕ್ಯುಮೆಂಟೇಶನ್ ಕ್ಲಿಯರ್ ಇರ್ತದ.
ಹಾ ರೀ.
ಆಮ್ಯಾಗ CC ತೆಗೆದು ಕೊಡುದು, PO ತೆಗೆದು ಕೊಡುದು ಎಲ್ಲ ಅದ. ಟ್ರಾನ್ಸ್ಪರೆಂಟ್ ಬಿಸ್ನೆಸ್ ಇರ್ತದ ನಮ್ದು ಯಾವ್ದೇ ರೀತಿಯಿಂದ.
ಹಾ ಹಾ ರೀ.
ಆಮ್ಯಾಗ ಏನೇ ಇದ್ರು ಆಮ್ಯಾಗ ವರ್ಕ್ ಮಾಡಿ ಇಟ್ಟಿರ್ತೀವಿ.
ಎಸ್ ಸರ್.
ಆಮೇಲೆ ನಿಮ್ ಗಾಡಿದ ವ್ಯಾಲ್ಯೂಯೇಷನ್ ಮಾಡ್ಕೊಂಡು ಅದ್ರ ಮ್ಯಾಗ ಎಕ್ಸ್ಚೇಂಜ್ ಮಾಡ್ಕೊಂಡು, ಆಮೇಲೆ ನಮ್ ಗಾಡಿ ಏನ್ ತಗೋತಿರಲ್ಲ ಅದ್ರ ಮ್ಯಾಗು ನಿಮಗೆ ನಾವು ಲೋನ್ ಫೆಸಿಲಿಟೀಸ್ ಎಲ್ಲ ಮಾಡಿ ಕೊಡ್ತೀವಿ.
ಹಾ ರೀ. ಹಾ.
ಅದ್ರದ್ದು ಅಮೌಂಟ್, ಡಿಫ್ರೆನ್ಸ್ ಅಮೌಂಟ್ ಅವರಿಗೆ ನಾವು ವ್ಯವಸ್ಥೆ ಮಾಡ್ಕೊಂಡು ಅದನ್ನ ಬೈಬ್ಯಾಕ್ ಮಾಡ್ಕೊಂಡು ನಿಮ್ದೇನ್ ಲೈಕ್ ಆಗಿರ್ತೈತಿ ಆ ಗಾಡಿ ಮ್ಯಾಗ ನಿಮ್ಗೆ ಲೋನು ಫೆಸಿಲಿಟೀಸ್ ಎಲ್ಲ ಮಾಡಿ ಕೊಡ್ತೀವಿ ಅಂತ ಹೇಳಕ್ ಬಯಸ್ತೇನೆ.
ಹಾ ರೀ. ಎಸ್ ಸರ್. ಎಸ್ ಸರ್.
ಆಮ್ಯಾಗ ಇದು ಗಾಡಿ ರೇಟ್ ಏನ್ ಫಿಕ್ಸ್ ಇರಂಗಿಲ್ಲ, ಇದ್ರಾಗೆಲ್ಲ ನೆಗೋಷಿಯಬಲ್ ಆಗ್ತೈತೆ, ಇನ್ನೂ ಕಡಿಮೆನೂ ಆಕೈತಿ.
ಹಾ, ಇನ್ನೂ ಕಡಿಮೆ ಆಗ್ತೈತಿ. ಇನ್ನೂ ಕಡಿಮೆನೂ ಆಗ್ತೈತಿ ನೀವು ಬಂದು ವಿಸಿಟ್ ಮಾಡಿ.
ಬಂದ್ ಕುಂತ ಮಾತಾಡಿದ್ರೆ ನಾವ್ ಯಾರ ಜೊತೆ ಏನ್ ಡೀಲ್ ಮಾಡ್ತೇವಲ್ಲ ಅವ್ರ ಜೊತೆ ಮಾತಾಡಿ ನಿಮಗ್ ಮುಗಿಸ್ಕೊಟ್ಟ ನಾವ್ ಏನ್ ಮಾಡೋದು ಮಾಡಿ ನಿಮಗ್ ಪ್ರಯತ್ನ ಮಾಡಿ ಮಾಡಿ ಕೊಡ್ತೀವಿ.
ಎಸ್. ಹಾ ರೀ. ಎಸ್. ಕಳಿಸ್ತೇನೆ ನೋಡಿ ಸ್ನೇಹಿತರೆ, ಇಷ್ಟ ಅನುಕೂಲ ಮಾಡ್ಕೊಡ್ತಾರ. ನೀವು ಬಂದ ಫಿಸಿಕಲ್ ಬೆಟ್ ಆಗ್ರಿ, ನಿಮ್ಗೂ ಎಲ್ಲಾ ಗಾಡಿ ನೋಡ್ದಂಗೂ ಆಕೈತಿ ಮತ್ತು ಸೌಕರ್ಯ ಬೆಟ್ ಆದಂಗೂ ಆಕೈತಿ. ಮತ್ ನಿಮ್ಗೆ ಏನೇನ ಡೌಟ್ ಅದಾವಲ್ಲ ಕ್ಲಿಯರ್ ಮಾಡ್ತಾರ ಅವ್ರು.
ಕೇರ್ ಮಾಡ್ತಾರೆ.
ಓಕೆ,
ಆಮೇಲೆ ನೀವು ಬರೋಕ್ಕಿಂತ ಮುಂಚೆನೆ ಇನ್ಕ್ವೈರಿ ಮಾಡ್ಕೊಂಡು ಬರ್ಬೋದು, ನಮಗ್ ಕಾಂಟ್ಯಾಕ್ಟ್ ಮಾಡಿ ಇನ್ಕ್ವೈರಿ ಮಾಡ್ಕೊಂಡು ಬರ್ಬೋದು, ಏನು ತೊಂದ್ರೆ
ಬರ್ಬೋದು, ಫೋನ್ ಬರ್ಬೋದು. ಅವ್ರ ಫೋನ್ ನಂಬರ್ ಹಾಕಿರ್ತೇನೆ ಸ್ನೇಹಿತರೆ, ಅವ್ರದ ಸರ್ ಫೋನ್ ನಂಬರ್ ಹಾಕಿರ್ತೇನೆ ಡಿಸ್ಕ್ರಿಪ್ಷನ್ ನಾಗ, ಮತ್ತೆ ವಿಡಿಯೋ ಒಳಗ ಹಾಕಿರ್ತೇನೆ ನಿಮ್ ನಂಬರ್. ಅವ್ರ ನಂಬರಿಗೆ ಫೋನ್ ಮಾಡಿ ನಿಮ್ದು ಏನಿದ್ರು ಮಾತಾಡ್ಕೊಂಡು ನೀವು ಬರ್ಬೋದು ಸ್ನೇಹಿತರೆ.
ಬರ್ಬೋದು.
Thank you sir ಬಂದಿದ್ದಕ್ಕೆ. ಚಲೋ ಆಗ್ಲಿಪ್ಪ.
Yes.